Ambulance, Innova car ಹಾಗೂ ಲಾರಿ ಮಧ್ಯೆ ಭೀಕರ ಅಪಘಾತ ಸಂಭವಿಸಿದೆ. ಡಿಕ್ಕಿಯ ರಭಸಕ್ಕೆ ಇದೀಗ ಓಮ್ನಿ ಕಾರ್ ಹೊತ್ತಿ ಉರಿದಿದೆ. ಆಂಬ್ಯುಲೆನ್ಸ್ನಲ್ಲಿ ಓರ್ವ ಮಹಿಳೆಯ ಸ್ಥಿತಿ ಗಂಭೀರವಾಗಿದೆ. ಆರು ಜನರಿಗೆ ತೀವ್ರ ಗಾಯಗಳಾಗಿದ್ದು ಅವರನ್ನ ಖಾಸಗಿ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಈಗ ಖಾಸಗಿ ವಾಟರ್ ಟ್ಯಾಂಕರ್ ಚಾಲಕ ಸಮಯ ಪ್ರಜ್ಞೆಯನ್ನ ಮೆರೆದಿದ್ದಾರೆ. ಸಜೀವ ದಹನ ಆಗ್ತಾ ಇದ್ದಂತಹ ರೋಗಿ ಸೇರಿದಂತೆ ಆರು ಜನರನ್ನ ಸೇಫ್ ಮಾಡಲಾಗಿದೆ. ತಕ್ಷಣ ಟ್ಯಾಂಕರ್ನಿಂದ ನೀರು ಹಾಕಿ ಬೆಂಕಿ ನಂದಿಸಿ ಆರು ಜನರನ್ನ ಇಲ್ಲಿ ಬಚಾವ್ ಮಾಡಲಾಗಿದೆ. nelamangala ರಾಷ್ಟ್ರೀಯ ಹೆದ್ದಾರಿ ನಾಲ್ಕರ ಎಡೆಹಳ್ಳಿ ಬಳಿ ಈ ಘಟನೆ ನಡೆದಿರುವಂತದ್ದು. ಮಹಿಳಾ ರೋಗಿಯನ್ನ ಕೂಡ ಕಾಪಾಡಲಾಗಿದೆ. ಸೊ ಇಲ್ಲಿ ಇನೋವಾ ಕಾರ್ ಹಾಗೆ ಲಾರಿ ಹಾಗೆ ಆಂಬ್ಯುಲೆನ್ಸ್ ಈ ವಾಹನಗಳ ಮಧ್ಯೆ ಭೀಕರ ಅಪಘಾತ ಸಂಭವಿಸಿದೆ. ಯಾವ ರೀತಿ ಅಪಘಾತ ಸಂಭವಿಸಿದೆ ಅಂತಂದ್ರೆ ಆರು ಜನರು ಸಜೀವ ದಹನವಾಗಬೇಕಾಗಿತ್ತು. ಬಟ್ ಅಲ್ಲಿ ಖಾಸಗಿ ಟ್ಯಾಂಕರ್ ಚಾಲಕ ಸಮಯ ಪ್ರಜ್ಞೆ ತೋರಿದ್ರಿಂದ ಈಗ ಆರು ಜನರನ್ನ ಬಚಾವ್ ಮಾಡಲಾಗಿದೆ. bengaluru ಇಗೆ ಕರೆತರ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಘಟನೆ ನಡೆದಿರುವಂತದ್ದು. nelamangala ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಸೊ ಪ್ರಕರಣ ಕೂಡ ದಾಖಲಿಸಿಕೊಳ್ಳಲಾಗ್ತಾ ಇದೆ. nelamangala ರಾಷ್ಟ್ರೀಯ ಹೆದ್ದಾರಿ ನಾಲ್ಕರ ಎಡೆಹಳ್ಳಿ ಬಳಿ ಈ ದುರ್ಘಟನೆ ಸಂಭವಿಸಿರೋದು. ಡಿಕ್ಕಿಯ ರಭಸಕ್ಕೆ ಸೊ ಖಾಸಗಿ ಕಾರು ಇದೀಗ ಧಗಧಗ ಹೊತ್ತಿ ಉರಿದಿದೆ. ವಾಟರ್ ಟ್ಯಾಂಕರ್ ಚಾಲಕನ ಸಮಯ ಪ್ರಜ್ಞೆ ಇಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅಂತ ಅಂದ್ರೆ ಆರು ರೋಗಿಗಳನ್ನ ಇಲ್ಲಿ ಬಚಾವ್ ಮಾಡಲಾಗಿದೆ. ಟ್ಯಾಂಕರ್ ನೀರು ಹಾಕಿ ಬೆಂಕಿ ನಂದಿಸುವಲ್ಲಿ ಆ ಚಾಲಕ ಯಶಸ್ವಿಯಾಗಿದ್ದಾನೆ. Ambulance, ಕಾರು, ಲಾರಿ ಈ ವಾಹನಗಳ ಮಧ್ಯೆ ಭೀಕರ ಅಪಘಾತ ಆಗಿರೋದು. ಡಿಕ್ಕಿಯ ರಭಸಕ್ಕೆ ಆಂಬ್ಯುಲೆನ್ಸ್ ಕೂಡ ಹೊತ್ತು ಉರಿದಿದೆ. ಓರ್ವ ಮಹಿಳೆಯ ಸ್ಥಿತಿ ಗಂಭೀರವಾಗಿದ್ರೆ ಆರು ಮಂದಿಗೆ ಕೂಡ ಗಾಯಗಳಾಗಿದೆ. ವಾಟರ್ ಟ್ಯಾಂಕರ್ ಚಾಲಕನ ಸಮಯ ಪ್ರಜ್ಞೆ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಸೊ ಟ್ಯಾಂಕರ್ ನಲ್ಲಿ ಇದ್ದಂತಹ ನೀರನ್ನ ಬೆಂಕಿ ನಂದಿಸುವಲ್ಲಿ ಆ ಚಾಲಕ ಕೂಡ ಯಶಸ್ವಿಯಾಗಿದ್ದಾನೆ. ಸೊ ಇದೀಗ ಆಂಬ್ಯುಲೆನ್ಸ್ ನಲ್ಲಿದ್ದವರಿಗೆ ಗಂಭೀರ ಗಾಯಕ ಕೂಡ ಆಗಿತ್ತು. ಸೊ ಇವಾಗ ರೋಗಿಗಳನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಬೇಕು ಅನ್ನುವಂತಹ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ಡ್ರೈವರ್ಗಳು ಕೂಡ ಒಂದ್ ರೀತಿ ಫಾಸ್ಟ್ ಅಲ್ಲೇ ಬರ್ತಿರ್ತಾರೆ. ಬಟ್ ಈ ಹೆದ್ದಾರಿಗಳಲ್ಲಿ ಆಗುವಂತಹ ಅಪಘಾತ ಇದೆಯಲ್ಲ, ಸೊ ಇದು ಕಾಮನ್ ಆಗ್ಬಿಟ್ಟಿದೆ. ಸೊ ಇವಾಗ ಆಂಬ್ಯುಲೆನ್ಸು ಬಂದಿದೆ, ಹಾಗೆ ಕಾರ್ ಕೂಡ ಬಂದಿದೆ, ಲಾರಿ ಕೂಡ ಬಂದಿದೆ. ಸೊ ಈ ಸಂದರ್ಭದಲ್ಲಿ ಭೀಕರ ಅಪಘಾತ ಸಂಭವಿಸಿರೋದು. ಈ ಸರಣಿ ಅಪಘಾತದಲ್ಲಿ ಓರ್ವ ಮಹಿಳೆ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಹಾಗೆ ಆರು ಜನರನ್ನ ಕೂಡ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸೊ ಈ ಒಂದು ಘಟನೆ ನಡೆದಿರುವಂತದ್ದು nelamangala ರಾಷ್ಟ್ರೀಯ ಹೆದ್ದಾರಿ ನಾಲ್ಕರ ಎಡೆಹಳ್ಳಿ ಬಳಿ ನಡೆದಿರೋದು. ಮಹಿಳಾ ರೋಗಿಯನ್ನ ಕೂಡ ಈಗ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. bengaluru ಇಗೆ ಕರ್ತಾ ಕರೆ ತರ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಘಟನೆ ನಡೆದಿರೋದು.